ಸರ್ ನಮಸ್ತೆ. ಇದು ಎರಡು ಎಕರೆ ತೊಂಬತ್ತು ಗುಂಟೆ ಲ್ಯಾಂಡು. ಇದು ಎಂಟ್ರೆನ್ಸ್ ಗೇಟು. ಎರಡು ಎಕರೆ ತೊಂಬತ್ತು ಗುಂಟೆ ಒಂದೇ ಪ್ಲಾಟು. ಸುತ್ತ ಬೌಂಡ್ರಿ ಫಿಕ್ಸ್ ಆಗಿದೆ. ಸುತ್ತ ಬೌಂಡ್ರಿ ಫಿಕ್ಸ್ ಆಗಿದೆ. ಸುತ್ತ ತಂತಿ ಬೇಲಿ ಹಾಕಿದ್ದಾರೆ. ಇದು ಮೈಸೂರು ಬೆಂಗಳೂರು ಹೈವೇಯಿಂದ ಎರಡು ಕಿಲೋಮೀಟ್ರ್ ಜಾಗಕ್ಕೆ. ಮೈಸೂರು ಬೆಂಗಳೂರು ಹೈವೇಯಿಂದ ಎರಡು ಕಿಲೋಮೀಟ್ರು ಜಾಗಕ್ಕೆ. ಎರಡು ಎಕರೆ ತೊಂಬತ್ತು ಗುಂಟೆ, ಹತ್ತು ಕುಂಟೆ ಖರಾಬು. ಎರಡು ಎಕರೆ ಮೂವತ್ತು ಕುಂಟೆ ಆಗುತ್ತೆ ಖರಾಬು ಸೇರಿಸಿದ್ರೆ. ಜಾಗ ತುಂಬ ಚೆನ್ನಾಗಿದೆ. ಕೆಂಪು ಭೂಮಿ, ಒಂದೇ ಪ್ಲಾಟ್ ಆಗಿದೆ. ಒಂದಷ್ಟು ಹಳೆ ತೆಂಗಿನ ಮರಗಳಿವೆ. ಇವು ಹಳೆ ತೆಂಗಿನ ಮರ. ಇಲ್ಲಿ ಒಂದು ಕಡೆ ಈಗ ಜೋಳ ಹಾಕಿದ್ದಾರೆ. ಬೋರಲ್ಲಿ ಒಳ್ಳೆ ನೀರಿದೆ, ಏಳುವರೆ ಎಚ್ ಪಿ ನೀರಿದೆ. ಜಾಗ ತುಂಬ ಚೆನ್ನಾಗಿದೆ ನೋಡಿ. ಒಂದೇ ಪ್ಲಾಟ್ ಆಗೈತೆ ಜಾಗ. ಪಕ್ ಪಕ್ಕದಲ್ಲಿ ಒಂದು ದೊಡ್ಡ ಕೆರೆ ಇದೆ. ದೊಡ್ಡ ಕೆರೆ ಇದೆ. ಆ ಕೆರೆಗೆ ಹೊಂದಾಣಿಕೆ ಆದಂಗೆ ಇದು ಎರಡು ಎಕರೆ ತೊಂಬತ್ತು ಗುಂಟೆ ಜಾಗ. ಮೈಸೂರು ಬೆಂಗಳೂರು ಹೈವೇಯಿಂದ ಎರಡು ಕಿಲೋಮೀಟ್ರು. ಬೆಂಗಳೂರಿಂದ ಜಾಗಕ್ಕೆ ನಿಮಗೆ ಒಂದು ಅರವತ್ತೈದು ಅರವತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಸುತ್ತ ಫೆನ್ಸ್ ಹಾಕಿ ಬೌಂಡ್ರಿ ಫಿಕ್ಸ್ ಆಗಿದೆ. ಆಸಕ್ತರು ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.